ಅದು ಬಡ ಕುಟುಂಬ, ಭಾನುವಾರನೂ ದುಡಿಯುವಂಥ ಪರಿಸ್ಥಿತಿ. ತಂದೆ ಪೇಂಟಿಂಗ್ ಕೆಲಸಕ್ಕೆ ಹೋಗಿದ್ರೆ ತಾಯಿ ಗಾರೆ ಕೆಲಸ ಮಾಡ್ತಿದ್ರು. ಏನೂ ಅರಿಯದ ಆ ಪುಟ್ಟ ಕಂದಮ್ಮ ಅಂಗಳದಲ್ಲಿ ಆಟವಾಡ್ತಿತ್ತು. ಅಲ್ಲೇ ಸುತ್ತಾಡ್ತಿದ್ದ ಆ ಕಾಮುಕನ ಕಣ್ಣು ಕಂದಮ್ಮನ ಮೇಲೆ ಬಿದ್ದಿತ್ತು. ಆ ಕೀಚಕನ ವಧೆಗೆ ಪಿಎಸ್ಐ ಅನ್ನಪೂರ್ಣ ಭದ್ರಕಾಳಿಯಾಗಿ ಅವತರಿಸಿದ್ರು. ಕಂದಮ್ಮನ ಮೇಲೆ ಕಣ್ಹಾಕಿ ಪರಲೋಕಕ್ಕೆ ತೆರಳಿದ ಸೈಕೋಪಾತ್ಗೆ ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಅನ್ನಪೂರ್ಣೆಯಲ್ಲ ಭದ್ರಕಾಳಿ. ನಾನು ಕೀರ್ತಿಶ್ರೀ. ಅದು ಪುಟ್ಟ ಕಂದಮ್ಮ ಕಣ್ರಿ, ಅರಳಬೇಕಾದ ಹೂವು, ಆ ಬಡ ಕುಟುಂಬದ ಜ್ಯೋತಿ, ದೇವರ ರೂಪವದು, ಹೆತ್ತವರ ಪಾಲಿನ ಕರುಳ ಬಳ್ಳಿ. ತಾಯಿ ಕೆಲಸ ಮಾಡ್ತಿದ್ದ ಮನೆಯಂಗಳದಲ್ಲಿ ಆ ಕಂದಮ್ಮ ತನ್ನ ಪಾಡಿಗೆ ತಾನು ಆಟ ಆಡ್ತಿತ್ತು. ಅದ್ ಎಲ್ಲಿ ಕಾದು ಕೂತಿದ್ನೋ ರಾಕ್ಷಸ ಆ ಐದು ವರ್ಷದ ಮಗುವಿನ ಮೇಲೆ ಕಣ್ಣು ಹಾಕಿದ್ದ. ಚಾಕ್ಲೇಟ್ ಆಸೆ ತೋರಿಸಿ ಪಾಳು ಬಿದ್ದ ಮನೆಗೆ ಹೊತ್ತೊಯ್ದು ಆ ಕಾಮ ಪಿಶಾಚಿ ಅರಳಬೇಕಿದ್ದ ಹೂವನ್ನ ಹೊಸಕಿ ಹಾಕಿದ್ದ. ಜಸ್ಟ್ ಏಳೆಂಟು ಗಂಟೆಯಲ್ಲಿ ಆತನ ನೆತ್ತರು hubballi ನೆಲವನ್ನ
ಮುಗಿಲು ಮುಟ್ಟಿದ ಆಕ್ರಂದನ, ಹೆತ್ತವರ ಕಣ್ಣೀರು ರಕ್ತವಾಗಿ ಸುರಿಯುತ್ತಿದೆ. ರೋದಿಸುತ್ತಿರುವ ದೃಶ್ಯಗಳನ್ನ ನೋಡಿದ್ರೆ ನಮಗೂ ಕರುಳು ಚುರುಕನ್ನತ್ತೆ, ಮನಸ್ಸು ಭಾರವಾಗುತ್ತೆ. ಯಾರಿಗೂ ಇಂತಹ ಸ್ಥಿತಿ ಬರಬಾರ್ದು, ಯಾವ ಶತ್ರುವಿಗೂ ಕೂಡ ಇಂತಹ ನೋವಿನ ಸಂಗತಿ ಎದುರಾಗಬಾರ್ದು ಅನ್ಸುತ್ತೆ.
ಆದ್ಯ ಹೆಸರಿಗೆ ತಕ್ಕಂತೆ ಅಂದವಾಗಿದ್ದ ಕಂದಮ್ಮ ದೇವರ ರೂಪದಲ್ಲಿತ್ತು. ಹೆತ್ತವರ ಪಾಲಿಗೆ ಸರ್ವಸ್ವವಾಗಿತ್ತು. ಬಡ ಕುಟುಂಬದ ಪಾಲಿಗೆ ದಿವ್ಯ ಜ್ಯೋತಿಯಾಗಿತ್ತು. ಅಪ್ಪ ಅಮ್ಮ ಬಿಟ್ರೆ ಮತ್ತೇನು ಗೊತ್ತಿರಲಿಲ್ಲ, ಏನೇನೂ ಅರಿತಿರಲಿಲ್ಲ. ಅರಿಯುವ ವಯಸ್ಸು ಅದಾಗಿರ್ಲಿಲ್ಲ. ಜಸ್ಟ್ ಐದು ವರ್ಷ ಅಷ್ಟೇ. ಭಾನುವಾರ ಬೆಳಿಗ್ಗೆ ಆಟವಾಡ್ತಿದ್ದಂತ ಮಗು ಈಗ ಶವವಾಗಿ ಮಲಗಿದೆ. ಇಡೀ ರಾಜ್ಯದ ಜನರನ್ನ ಬಿಕ್ಕಿ ಬಿಕ್ಕಿ ಅಳಿಸ್ತಿದೆ. ಕಂದಮ್ಮ, ಒಂದು ಸಲ ಮಾತಾಡಮ್ಮ, ಒಂದು ಸಲ ಕಣ್ಣು ಬಿಟ್ಟು ನೋಡಮ್ಮ ಅಂತ ಹೆತ್ತವರು ರೋಧಿಸ್ತಿದ್ರೆ ಕಲ್ಲು ಹೃದಯವೂ ಕೂಡ ಕರಗುತ್ತೆ. ಆ ಪುಟ್ಟ ಕಂದಮ್ಮ ಏನು ಮಾಡಿತ್ತು ರೀ? ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪ, ಅಲ್ಲಿ ಆಟವಾಡಿದ್ದೇ ತಪ್ಪ, ಏನು ಅರಿಯದ ವಯಸ್ಸಿನಲ್ಲಿ ನಡೆದಿದ್ದೇ ತಪ್ಪ. ಈ ಎಲ್ಲ ಪ್ರಶ್ನೆಗಳಿಗೆ ಯಾರಿಂದಲೂ ಉತ್ತರಾನೇ ಇಲ್ಲ. ಕಣ್ಣೀರು ಬಿಟ್ರೆ ಮಾತುಗಳು ಹೊರಬರ್ತಿಲ್ಲ. ತನ್ನಲ್ಲದ ತಪ್ಪಿಗೆ ಸುಂದರ ಜೀವವನ್ನೇ ಕಳೆದುಕೊಂಡಿದೆ. ಸ್ಕೂಲ್ ಬೆಂಚ್ ಮೇಲೆ ಕೂರಬೇಕಾಗಿದ್ದ ಮಗು ಚಿತಗಾರದಲ್ಲಿ ಮಲಗಿದೆ. ಈ ಮಗುವನ್ನ ಇಂಥ ಸ್ಥಿತಿಗೆ ತಂದಿದ್ದು ಈ ರಾಕ್ಷಸ, ಮನುಕುಲದ ರಕ್ಕಸ. ಕಂದಮ್ಮ ಆಟವಾಡ್ತಿದ್ದ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದ. ನರಿಯಂತೆ ಹೊಂಚು ಹಾಕಿದ್ದ, ಹೊತ್ತೊಯ್ದ. ರಕ್ತ ಕುದಿಯುತ್ತೆ. ಈತನ ಮುಖ ನೋಡಿದ್ರೆ ರಕ್ತ ಕೊತ ಕೊತ ಅನ್ಸುತ್ತೆ. ಆಕ್ರೋಶ, ಆವೇಶ ಉಕ್ಕಿ ಬರುತ್ತೆ. ಪೊಲೀಸರ ಗುಂಡೇಟಿಗೆ ಸಾಯದೆ hubballi ಜನರ ಕೈಗೆ ಸಿಕ್ಕಿದ್ರೆ ಅದರ ಕಥೆನೇ ಬೇರೆಯಾಗ್ತಿತ್ತು. ಬದುಕಿರುವಾಗಲೇ ನರಕ ತೋರಿಸ್ತಿದ್ರು. ನಡು ರಸ್ತೆಯಲ್ಲಿ ತುಳಿದು ತುಳಿದು ಸಾಯಿಸಿ ಬಿಡ್ತಿದ್ರು. ಅಷ್ಟರ ಮಟ್ಟಿಗೆ ನರನಾಡಿಯಲ್ಲೂ ರಣಕೋಪ ತಾಂಡವ ಆಡ್ತಿತ್ತು. ಅಂತಹ ನೀಚ ಕೆಲಸ ಮಾಡಿಬಿಟ್ಟ ಈ ಕಿರಾತಕ.
ಆ ಪುಟ್ಟ ಕಂದಮ್ಮ ಆದ್ಯಾಳಿಗೆ ಸಾವು ತಂದು ಬಿಟ್ಟ. ಅಷ್ಟಕ್ಕೂ ಅಂದು ನಡೆದಿದ್ದೇನು? ಪುಟ್ಟ ಕಂದಮ್ಮನ ಮೇಲೆ ನಡೆದ ಕ್ರೌರ್ಯ ಎಂತಂತು ಇಂಚಿಂಚಾಗಿ ಹೇಳ್ತೀವಿ ನೋಡಿ. ಅವತ್ತು ಭಾನುವಾರ. ಕಂದಮ್ಮನ ಕುಟುಂಬಕ್ಕೆ ಭಾನುವಾರವೂ ದುಡಿಯುವ ಪರಿಸ್ಥಿತಿ. ಬೆಳಗ್ಗೆ ಒಂಬತ್ತು ಗಂಟೆಯ ಹೊತ್ತಿಗೆ ತಂದೆ ಪೇಂಟಿಂಗ್ ಕೆಲಸಕ್ಕೆ ಹೋಗಿದ್ರು, ತಾಯಿ ಗಾರೆ ಕೆಲಸಕ್ಕೆ ಬಂದಿದ್ರು. ಮಗುನ ಯಾರು ನೋಡ್ಕೊಳ್ಳೋಕೆ ಯಾರೂ ಇಲ್ಲದೆ ಇರೋ ಕಾರಣ ಜೊತೆಯಲ್ಲೇ ಕರ್ಕೊಂಡ್ ಬಂದಿದ್ರು. ತಾಯಿ ಮನೆ ಕೆಲಸದಲ್ಲಿ ಬ್ಯುಸಿಯಾಗಿಬಿಟ್ಟಿದ್ರು. ಪುಟಾಣಿ ಮಗು ಮನೆಯ ಅಂಗಳದಲ್ಲೇ ಆಟವಾಡ್ತಿತ್ತು. ಅದೆಲ್ಲಿ ಹೊಂಚು ಹಾಕುತ್ತಾ ಕಾಯ್ತಿದ್ನೋ ಈ ರಾಕ್ಷಸ ಮಗು ಆಟವಾಡ್ತಿದ್ದ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದ. ಈ ಸಿಸಿಟಿವಿ ದೃಶ್ಯವೊಮ್ಮೆ ನೋಡಿ. ತಲೆ ಕೆರ್ಕೊಂಡು ಸೈಕೋಪಾತ್ ರೀತಿ ಓಡಾಡ್ತಿರೋ ಈತನ ಹೆಸರು ರಿತೇಶ್ ಕುಮಾರ್. ಬಿಹಾರದಿಂದ ಬಂದು ಹುಬ್ಬಳ್ಳಿಯಲ್ಲಿ ನೆಲೆಸಿದ್ದ. ಈ ಹಿಂದೆನೆ ಮೂರ್ನಾಲ್ಕು ಬಾರಿ ಆದ್ಯ ಆಟವಾಡ್ತಿರೋದನ್ನ ಗಮನಿಸಿದ್ದ. ಅಂದು ಭಾನುವಾರ ಬೆಳಗ್ಗೆ ಈ ಸ್ಥಳಕ್ಕೆ ಬಂದಿದ್ದಾನೆ. ದುರಾದೃಷ್ಟವಶಾತ್ ಆ ಟೈಮಲ್ಲಿ ಮಗು ಒಂಟಿಯಾಗಿ ಆಟವಾಡ್ತಿತ್ತು. ಕೆಲ ಹೊತ್ತು ಸುತ್ತಮುತ್ತ ಕಣ್ಣಾಡಿಸಿ ಯಾರೂ ಇಲ್ಲ ಅಂತ ಗೊತ್ತು ಮಾಡ್ಕೊಂಡ. ಸೀದಾ ಮಗುವಿನ ಬಳಿ ಹೋಗಿ ಮಾತನಾಡಿಸಿದ್ದಾನೆ. ನಿಂಗೆ ಚಾಕ್ಲೇಟ್ ಕೊಡಿಸೋದಾಗಿ ಆಸೆ ತೋರಿಸಿದ್ದಾನೆ.
ಪುಟ್ಟ ಕಂದಮ್ಮನ ಮೇಲೆ ಕಾಮುಕನ ಕಣ್ಣು. ಚಾಕ್ಲೇಟ್ ಆಸೆ ತೋರಿಸಿ ಮಗು ಕಿಡ್ನಾಪ್. ಕಂದಮ್ಮ ಆದ್ಯಳಿಗೆ ಚಾಕ್ಲೇಟ್ ಕೊಡಿಸೋದಾಗಿ ಆಸೆ ತೋರಿಸಿದಾನೆ. ಪಾಪ ಆ ಪುಟಾಣಿಗೆ ಹೇಗೆ ಗೊತ್ತಾಗಬೇಕು ಈತ ಸೈಕೋಪಾತ್, ಮನುಷ್ಯನ ರೂಪದಲ್ಲಿರೋ ಕಾಮುಕ ಆತ. ಏನು ಅರಿಯದೆ ತಲೆ ಆಡಿಸಿ ಕಾಂಪೌಂಡ್ ಒಳಗೆ ಹೋಗಿದೆ. ಮತ್ತೆ ಸುತ್ತಮುತ್ತ ನೋಡಿದ ಈ ಸೈಕೋಪಾತ್ ಕಾಂಪೌಂಡ್ ಒಳಗಿನಿಂದಲೇ ಮಗುವನ್ನ ಎತ್ಕೊಂಡು ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ. ಇದಿಷ್ಟು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸುಮಾರು ಹನ್ನೊಂದು ಗಂಟೆ ಅನ್ಸುತ್ತೆ. ಪುಟಾಣಿ ಆದ್ಯಾಳನ್ನ ಕಿಡ್ನಾಪ್ ಮಾಡಿದ್ದ. ಮಗು ಆಟವಾಡ್ತಿದ್ದ ಜಾಗದಲ್ಲಿ ಜಸ್ಟ್ ಇಪ್ಪತ್ತು ಮೀಟರ್ ದೂರದಲ್ಲಿದ್ದ ಒಂದು ಪಾಳು ಬಿದ್ದ ಮನೆಗೆ ಹೊತ್ಕೊಂಡು ಹೋಗಿದ್ದಾನೆ. ಆ ಪಾಳು ಬಿದ್ದ ಮನೆಯಲ್ಲಿ ಕಂದಮ್ಮನ ಮೇಲೆ ಎರಗೋದಕ್ಕೆ ಪ್ರಯತ್ನ ಮಾಡಿದ್ದಾನೆ. ಅತ್ಯಾಚಾರ ಮಾಡಲು ಯತ್ನಿಸಿದ್ದಾನೆ. ಅಷ್ಟರಲ್ಲಿ ಪುಟಾಣಿ ಆದ್ಯ ಜೋರಾಗಿ ಚೀರ್ಕೊಂಡಿದ್ದಾಳೆ. ಅದು ಯಾವಾಗ ಆದ್ಯ ಜೋರಾಗಿ ಚೀರೋದಕ್ಕೆ ಶುರು ಮಾಡಿದ್ಲೋ ಈ ಕಾಮುಕನಿಗೆ ದಿಗಿಲು ಶುರುವಾಗಿದೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕಂದಮ್ಮನ ಕುತ್ತಿಗೆಯನ್ನ ಹಿಸುಕಿದ್ದಾನೆ. ಮೊದಲೇ ಸೈಕೋಪಾತ್ನಂತಿದ್ದ ರಿತೇಶ್ ಕುಮಾರ್ ಕುತ್ತಿಗೆ ಹಿಡಿದಿದ್ದ ರಭಸಕ್ಕೆ ಕಂದಮ್ಮನಿಗೆ ಉಸಿರಾಡೋದಕ್ಕೆ ಸಾಧ್ಯವಾಗಿಲ್ಲ. ಆ ಪಾಳು ಬಿದ್ದ ಮನೆಯಲ್ಲೇ ಉಸಿರು ಚೆಲ್ಲಿದೆ. ಕಂದಮ್ಮನ ಉಸಿರು ನಿಂತಿದ್ದೇ ತಡ ಈ ಪಾಪಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ.
ನಗರ ಕಮಿಷನರೇಟ್ ವ್ಯಾಪ್ತಿಯ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಬೆಳಗ್ಗೆ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಕೊಪ್ಪಳ ಮೂಲದ ಕುಟುಂಬ ಒಂದು ಇಲ್ಲಿ ಹುಬ್ಬಳ್ಳಿಯಲ್ಲಿ ಬಹಳಷ್ಟು ದಿನಗಳಿಂದ ಪೇಂಟಿಂಗ್ ಕೆಲಸ ಮತ್ತು ಮನೆ ಕೆಲಸ, ಅಂದರೆ ಆ ಮನೆಯ ಗಂಡು ಮಗ ಯಾರಿದ್ದಾನೆ ಅವನು ಪೇಂಟಿಂಗ್ ಕೆಲಸ ಮಾಡುವಂಥದ್ದು ಮತ್ತು ಆತನ ಶ್ರೀಮತಿ ಮನೆ ಕೆಲಸ ಮಾಡುವಂಥದ್ದು ಮತ್ತು ಬ್ಯೂಟಿಕಲ್ಲಿ ಬ್ಯೂಟಿ ಪಾರ್ಲರ್ ಕೆಲಸ ಮಾಡುವಂಥದ್ದು ಮಾಡ್ತಾರೆ. ಈ ದಿನ ಬೆಳಗ್ಗೆ ತನ್ನ ಮಗುವನ್ನು ಕರ್ಕೊಂಡು ಅಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಮನೆ ಒಳಗಡೆ ಬಿಟ್ಟಾಗ ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗುವನ್ನು ಕರ್ಕೊಂಡು ಹೋಗ್ಬಿಟ್ಟು ನಂತರ ಆ ಮಗು ಸಾವಾಗಿದೆ. ಅಲ್ಲಿ ಎಲ್ಲಿಂದ ಮಗು ಎತ್ಕೊಂಡು ಹೋಗ್ಲಾಗತ್ತೆ, ಆ ಮನೆಯ ಎದುರು ಭಾಗ ಒಂದು ಚಿಕ್ಕ ಶೀಟಿನ ಮನೆಯಲ್ಲಿ ಅದರ ಒಂದು ಬಾತ್ರೂಮಲ್ಲಿ ಮಗುವಿನ ಮೃತ ದೇಹ ಸಿಕ್ಕಿದೆ.
ಮನೆ ಅಂಗಳದಲ್ಲೇ ಆಟವಾಡ್ತಿದ್ದ ಮಗು ಎಷ್ಟೊತ್ತಾದ್ರೂ ತಾಯಿ ಕಣ್ಣಿಗೆ ಬೀಳಿಲ್ಲ. ಅಕ್ಕಪಕ್ಕದ ಮನೆಯಲ್ಲಿ ಹುಡುಕಾಡಿದ್ರೂ ಸುಳಿವು ಸಿಗ್ಲಿಲ್ಲ. ಐದು ವರ್ಷದ ಮಗು ನಾಪತ್ತೆಯಾದ ಕುರಿತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗುತ್ತೆ. ತನಿಖೆಯು ಶುರುವಾಗುತ್ತೆ. ಮಗು ಮಿಸ್ ಆಗಿ ಕೆಲ ಗಂಟೆಗಳ ನಂತರ ನಾಪತ್ತೆಯಾದ ಸ್ಥಳದ ಎದುರಿಗಿದ್ದ ಶೀಟ್ ಮನೆಯಲ್ಲಿ ಮೃತದೇಹ ಪತ್ತೆಯಾಗುತ್ತೆ. ಇಡೀ ಹುಬ್ಬಳ್ಳಿಯಾದ್ಯಂತ ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬುತ್ತೆ. ಆದ್ಯಾಳ ಕುಟುಂಬಸ್ಥರು, ಹುಬ್ಬಳ್ಳಿ ಧಾರವಾಡ ಜನರು ನ್ಯಾಯಕ್ಕಾಗಿ ಪ್ರತಿಭಟನೆಯನ್ನ ನಡೆಸ್ತಾರೆ. ಇತ್ತ ಪೊಲೀಸರು ಸಿಸಿಟಿವಿ ಫುಟೇಜ್ ಆಧರಿಸಿ ತನಿಖೆಯನ್ನ ಶುರು ಮಾಡ್ತಾರೆ. ಈ ಕೀಚಕನ ವಧೆಗೆ ಫೀಲ್ಡ್ಗಿಳಿದಿದ್ದೆ P S I Annapurna.
Slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love
ಮಕ್ಕಳು ದೇವರ ರೂಪ ಅಂತಾರೆ. ಐದು ವರ್ಷದ ಮಗು ಅದೇನು ಮಾಡಿದ್ರೂ ಬೈಯೋದಕ್ಕೆ ಮನ್ಸು ಬರೋದಿಲ್ಲ. ವಿಕೃತ ಮನಸ್ಸಿನವನಾಗಿದ್ದ ಆತ ಆ ಪುಟಾಣಿ ಕಂದಮ್ಮನನ್ನು ಬಿಡ್ಲಿಲ್ಲ. ಕಂದಮ್ಮನನ್ನ ಕೊಂದು ಎಸ್ಕೇಪ್ ಆದ್ರೂ ಪಿ ಎಸ್ ಐ ಅನ್ನಪೂರ್ಣ ಬಿಡ್ಲಿಲ್ಲ. ದುರ್ಗಿ ಅವತಾರ ತಾಳಿದ ಆಕೆ ಕಾಮುಕನ ಎದೆ ಸೀಳಿದ್ದಾಳೆ. ಆ ಎನ್ಕೌಂಟರ್ ಆಪರೇಷನ್ ಹೇಗಿತ್ತು ಅಂತ ತೋರಿಸ್ತೀವಿ. ಆಕೆ ಸೂಪರ್ ಕಾಪ್, ಸಮಾಜಘಾತುಕರ ಪಾಲಿಗೆ ಸಿಡಿಗುಂಡು, ಕಾಮ ಪಿಶಾಚಿಗಳ ಎದೆ ಸೀಳೋಕೆ ಅಂತಾಲೆ ಹುಟ್ಟಿರೋ ಬೆಂಕಿ ಚೆಂಡು. ತನ್ನ ಪ್ರಾಣ ಪಣಕ್ಕಿಟ್ಟು ಆ ರಕ್ಕಸನ ರಕ್ತ ಚೆಲ್ಲಾಡಿದ್ದಾರೆ. ಐದು ವರ್ಷದ ಪುಟಾಣಿ ಕಂದಮ್ಮನ ಆತ್ಮಕ್ಕೆ ಶಾಂತಿ ನೀಡಿದ್ದಾರೆ. ಹೆಸರಿಗೆ ಮಾತ್ರ ಅನ್ನಪೂರ್ಣ, ಕೀಚಕರ ವಧೆಗೆ ನಿಂತ್ರೆ ಸಾಕ್ಷಾತ್ ಭದ್ರಕಾಳಿ ಅವತಾರ. ಪಿ ಎಸ್ ಐ ಅನ್ನಪೂರ್ಣರಿಂದ ಸಿಡಿದಿದ್ದು ಕೇವಲ ಗುಂಡಲ್ಲ, ರಾಜ್ಯದ ಜನರ ಆಕ್ರೋಶದ ಸಿಡಿಗುಂಡು. ಹಾಗಾದ್ರೆ ಆ ನೀಚನ ಎನ್ಕೌಂಟರ್ ಆಗಿದ್ ಹೇಗೆ? ಪಿ ಎಸ್ ಐ ಅನ್ನಪೂರ್ಣ ದುರ್ಗಿ ಅವತಾರ ತಾಳಿದ್ಯಾಕೆ ಅಂತ ತೋರಿಸ್ತೀವಿ ನೋಡಿ.
ಬರ್ತಾಳೆ ಬರ್ತಾಳೆ ಚಾಮುಂಡಿ ಬರ್ತಾಳೆ, ಬರ್ತಾಳೆ ಬರ್ತಾಳೆ ಚಾಮುಂಡಿ ಬರ್ತಾಳೆ. ಕೋರ್ಟು ಬೇಡ ಕಚೇರಿ ಬೇಡ, ಕೋರ್ಟು ಬೇಡ ಕಚೇರಿ ಬೇಡ, ಲಾಯರ್ ಬೇಡ ಲೆಕ್ಚರ್ ಬೇಡ, ಬರಿತಾಳೆ ಜಡ್ಜ್ಮೆಂಟ್ ಕೊಡ್ತಾಳೆ ಪನಿಷ್ಮೆಂಟ್. ಬರ್
ಆ ದುರ್ಗಿ ಮಾತೆ ಶಿಲೆಯಾಗಿ ಕೂತಿದ್ದಾಳೆ ನಿಜ, ಆದ್ರೆ ಕಣ್ಮುಚ್ಚಿ ಕೂತಿಲ್ಲ. ತನ್ನ ಸಾನ್ನಿಧ್ಯಕ್ಕೆ ಬಂದ ಭಕ್ತರನ್ನ ಮಾತ್ರ ನೋಡಲ್ಲ, ಎಲ್ಲವನ್ನ ಗಮನಿಸ್ತಾ ಇದ್ದಾಳೆ. ಯಾವಾಗ ಅನ್ಯಾಯ ನಡೆಯುತ್ತೋ ಅದು ಆ ದೇವಿಯ ಮನಸ್ಸಿಗೆ ನಾಟುತ್ತೋ, ತಾನಿನ್ನು ಸುಮ್ಮನೆ ಕೂತ್ರೆ ಆಗಲ್ಲ ಅನ್ಸುತ್ತೋ, ಆಗ ಎದ್ದು ಬಂದೇ ಬರ್ತಾಳೆ. ಯಾವುದಾದ್ರೂ ರೂಪದಲ್ಲಿ ಅವತಾರವನ್ನ ತಾಳ್ತಾಳೆ. ಆ ಭದ್ರಕಾಳಿಯ ಅವತಾರವೇ ಪಿಎಸ್ಐ ಅನ್ನಪೂರ್ಣ. ಸಾಕ್ಷಾತ್ ಅನ್ನಪೂರ್ಣ, ಸಾಕ್ಷಾತ್ ಭದ್ರಕಾಳಿ ರೂಪ. ಕಾಮುಕನ ಎದೆ ಸೀಳಿದ ಸಿಡಿಗುಂಡು, hubballi ಬೆಂಕಿ ಚೆಂಡು. ಪ್ರಾಣ ಪಣಕ್ಕಿಟ್ಟು ಎನ್ಕೌಂಟರ್ ಮಾಡಿದ ಅನ್ನಪೂರ್ಣ. ಅನ್ನಪೂರ್ಣ, ಸಾಕ್ಷಾತ್ ಅನ್ನಪೂರ್ಣ. ಇಡೀ ರಾಜ್ಯದ ಜನರು ಕೊಂಡಾಡ್ತಿದ್ದಾರೆ. ಸಾಹಸ ಧೈರ್ಯ ತೋರಿದ ಗಟ್ಟಿ ಗುಂಡಿಗೆಗೆ ಸಲಾಂ ಹೊಡಿತಿದ್ದಾರೆ. ಪ್ರತಿ ಮನೆಯಲ್ಲೂ ಇಂತಹ ಹೆಣ್ಣು ಮಗಳು ಇರಬೇಕು ಅಂತಿದ್ದಾರೆ. ತಮ್ಮ ಹೊಟ್ಟೆಯಲ್ಲಿ ಇಂಥ ಹೆಣ್ಣು ಹುಟ್ಟಬಾರ್ದ ಅಂತ ಜನ ಹೇಳ್ತಿದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಅನ್ನಪೂರ್ಣೆ ಪ್ರಾರ್ಥನೆ ಮಾಡ್ತಿದ್ದಾರೆ. ರಾಜ್ಯಕ್ಕೆ ರಾಜ್ಯವೇ ಪಿಎಸ್ಐ ಅನ್ನಪೂರ್ಣ ಅವರ ಕೆಲಸಕ್ಕೆ ಶರಣಾಗಿದ್ದಾರೆ. ಶರಣು ಶರಣು ಅಂತಿದ್ದಾರೆ. ಅಷ್ಟಕ್ಕೂ ಪಿಎಸ್ಐ ಅನ್ನಪೂರ್ಣ ಅವರು ಮಾಡಿದ್ದೇನು ಗೊತ್ತಾ? ಐದು ವರ್ಷದ ಪುಟ್ಟ ಕಂದಮ್ಮನನ್ನ ಕೊಂದ ಆ ಕಾಮುಕನನ್ನ ಪರಲೋಕಕ್ಕೆ ಕಳಿಸಿದ್ದು ಬೇರೆ ಯಾರಲ್ಲ, ದುರ್ಗಿ ಅವತಾರ ತಾಳಿದ್ದ ಪಿಎಸ್ಐ ಅನ್ನಪೂರ್ಣ.
ಏ ಅಮ್ಮ ನಡೆ ನಡೆದು ಡಮರಿಡಿದು ಕುಣಿ ಕುಣಿದು ಬಂದಾಳಮ್ಮ ಕಾಳಿಕಾ.
ಇವತ್ತು ಪಿಎಸ್ಐ ಅನ್ನಪೂರ್ಣ ಹೆಸರು ದೇಶದಾದ್ಯಂತ ಚರ್ಚೆಯಾಗ್ತಿದೆ. ಲೇಡಿ ಸಿಂಗಂ ಅಂತಲೇ ಬಿರುದು ಸಿಕ್ಕಿದೆ. ಇದಕ್ಕೆ ಕಾರಣ ಪಿಎಸ್ಐ ಅನ್ನಪೂರ್ಣ ಮಾಡಿದ್ದ ಎನ್ಕೌಂಟರ್. ಅನ್ನಪೂರ್ಣ ಪಿಸ್ತೂಲಿನಿಂದ ಸಿಡಿದ ಗುಂಡು ಸೀದಾ ಕಾಮುಕನ ಬೆನ್ನು ಸೀಳಿತು. ಪುಟ್ಟ ಕಂದಮ್ಮನನ್ನ ಕೊಂದ ರಾಕ್ಷಸ ಪೊಲೀಸರ ಗುಂಡೇಟಿಗೆ ಬಲಿಯಾಗಿದ್ದ. ಅಷ್ಟಕ್ಕೂ ಈ ಸೈಕೋಪಾತ್ ರಿತೇಶ್ ಕುಮಾರ್ ಸಿಕ್ಕಿದ್ದೇಗೆ, ಎನ್ಕೌಂಟರ್ ನಡೆದಿದ್ದೇಗೆ ಅಂತ ಹೇಳ್ತೀವಿ ನೋಡಿ. ಒಂದು ಕಡೆ ಹೆತ್ತ ಮಗುವನ್ನ ಕಳೆದುಕೊಂಡು ಹೆತ್ತವರು ರೋಧಿಸ್ತಿದ್ದಾರೆ, ಮತ್ತೊಂದು ಕಡೆ hubballi ಜನ ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಆಗ ಫೀಲ್ಡ್ಗೆ ಇಳಿದಿದ್ದೆ ಹುಬ್ಬಳ್ಳಿಯ ಅಶೋಕ್ ನಗರ ಠಾಣೆಯ ಪೊಲೀಸರು. ಕೃತ್ಯ ನಡೆದ ಸ್ಥಳ ಹಾಗೂ ಸುಳಿವು ನೀಡಿದ್ದ ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಪೊಲೀಸರ ತಂಡ ತನಿಖೆ ಶುರು ಮಾಡಿತ್ತು. ಘಟನೆ ನಡೆದು ಕೆಲ ಗಂಟೆಯಲ್ಲೇ ಆರೋಪಿ ರಿತೇಶ್ ಕುಮಾರ್ನನ್ನ ಖಾಕಿ ಪಡೆ ಕೆಡ್ಡಾಗೆ ತೋಡಿತ್ತು. ಆರೋಪಿಯನ್ನ ವಶಕ್ಕೆ ಪಡೆದು ಆತ ವಾಸಿಸ್ತಾ ಇದ್ದ ಸ್ಥಳಕ್ಕೆ ಕರೆದೊಯ್ದು ಮಹಜರನ್ನ ನಡೆಸಲಾಗ್ತಿತ್ತು. ತಾರಿಹಾಳ ಸೇತುವೆ ಬಳಿ ಇದ್ದ ಮನೆಯಲ್ಲಿ ಮಹಜರು ನಡೆಸುವಾಗ ಈ ಸೈಕೋಪಾತ್ ಪೊಲೀಸರ ಮೇಲೆ ಕಲ್ಲಿನಿಂದ ಹಲ್ಲೆ ನಡೆಸಿ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡಿದ್ದಾನೆ.
ಪ್ರಾಣ ಪಣಕ್ಕಿಟ್ಟು ಹೋರಾಡಿದ ಪಿಎಸ್ಐ ಅನ್ನಪೂರ್ಣ. ಎನ್ಕೌಂಟರ್ನಿಂದ ತಂಪಾದ ಹುಬ್ಬಳ್ಳಿಯ ನೆಲ. ಸ್ಥಳ ಮಹಜರು ಮಾಡಿಸ್ತಿದ್ದ ಪೊಲೀಸರ ಮೇಲೆಯೇ ಆರೋಪಿ ರಿತೇಶ್ ಕುಮಾರ್ ದಾಳಿ ನಡೆಸಿದ್ದ. ಕಲ್ಲಿನಿಂದ ಹಲ್ಲೆ ಮಾಡಿ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಟ್ಟಿದ್ದ. ಆಗ ಆತ್ಮರಕ್ಷಣೆಗಾಗಿ ಪಿಎಸ್ಐ ಅನ್ನಪೂರ್ಣ ಭದ್ರಕಾಳಿ ಅವತಾರ ತಾಳಲೇಬೇಕಿತ್ತು. ಮೊದಲಿಗೆ ಮೂರು ಬಾರಿ ಏರ್ ಫೈರ್ ಅನ್ನ ಮಾಡಿದ್ದಾರೆ. ಅದಾಗ್ಲೂ ಕೂಡ ಆರೋಪಿ ರಿತೇಶ್ ಕುಮಾರ್ ಪೊಲೀಸರ ಮಾತಿಗೆ ಬಗ್ಗಿಲ್ಲ. ಅದು ಯಾವಾಗ ಪೊಲೀಸರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾದಾಗ ಆಗ ಪಿಎಸ್ಐ ಅನ್ನಪೂರ್ಣ ಪಿಸ್ತೂಲ್ನಿಂದ ಗುಂಡು ಹಾರಿತ್ತು. ನುಗ್ಗಿ ಬಂದ ಆ ಗುಂಡು ಆರೋಪಿ ರಿತೇಶ್ ಕಾಲು ಹಾಗೂ ಬೆನ್ನನ್ನ ಸೀಳಿಬಿಡ್ತು. ಗುಂಡೇಟಿನಿಂದ ತೀವ್ರವಾಗಿ ಗಾಯಗೊಂಡಿದ್ದ ಆರೋಪಿಯನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ಆಸ್ಪತ್ರೆ ಸೇರುವ ಮುನ್ನವೇ ಮಗುವಿನ ಪ್ರಾಣ ತೆಗೆದಿದ್ದ ರಕ್ಕಸನ ಉಸಿರು ನಿಂತಿತ್ತು.
ಜೊತೆ ಇದ್ದಾನೆ ಅವನು, ಬ್ಯಾಕ್ ಹೋಮ್ ಯಾರ್ಯಾರ ಜೊತೆ ಇರ್ತಾನೆ ಅದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅಂತ ಅಲ್ಲಿಗೆ ಸ್ಥಳಕ್ಕೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಆ ಸ್ಥಳದಲ್ಲಿ ನಮ್ಮ ಪೊಲೀಸ್ ವಾಹನದ ಮೇಲೆ ಕಲ್ಲನ್ನು ತೂರಿ ನಮ್ಮ ಸಿಬ್ಬಂದಿಗಳು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಥಳದಲ್ಲಿದ್ದಂಥ ನಮ್ಮ ಮಹಿಳಾ ಪೊಲೀಸ್ ಅಧಿಕಾರಿ ಪಿ ಎಸ್ ಐ ಅನ್ನಪೂರ್ಣ ಅನ್ನುವಂಥವ್ರು ಏರ್ ಫೈರ್ ಮಾಡಿ ಅವನ್ನ ಓಡೋದನ್ನು ರುಕೋ ಮತ್ಬಾಗು ಅಂತಂದು ಹೇಳ್ತಾರೆ.
ಮಹಜರು ವೇಳೆ ಆರೋಪಿ ರಿತೇಶ್ ಕುಮಾರ್ ನಡೆಸಿದ್ದ ದಾಳಿಯಿಂದ ಪೊಲೀಸರಿಗೂ ಗಾಯಗಳಾಗಿವೆ. ಪಿಎಸ್ಐ ಅನ್ನಪೂರ್ಣ ಸೇರಿದಂತೆ ಇಬ್ಬರು ಪೊಲೀಸ್ ಸಿಬ್ಬಂದಿಗೆ ಗಾಯಗಳಾಗಿದ್ದು ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಬೆಳಿಗ್ಗೆ ಹನ್ನೊಂದು ಮೂವತ್ತರ ವೇಳೆಗೆ ಬಾಲಕಿಯ ಕಿಡ್ನಾಪ್ ಹಾಗೂ ಕೊಲೆ ನಡೆದಿತ್ತು. ಸಂಜೆ ಆರೂವರೆ ಗಂಟೆಗೆಲ್ಲ ಆರೋಪಿ ರಿತೇಶ್ ಕುಮಾರ್ ಲೇಡಿ ಸಿಂಗಂ ಪಿಎಸ್ಐ ಅನ್ನಪೂರ್ಣ ಅವರು ಮಾಡಿದ್ದ ಎನ್ಕೌಂಟರ್ಗೆ ಬಲಿಯಾಗಿದ್ದ. ಜಸ್ಟ್ ಏಳು ಗಂಟೆಯಲ್ಲಿ ಕಾಮುಕ ಪರಲೋಕಕ್ಕೆ ಪಾರ್ಸಲ್ ಆಗಿದ್ದ. ಈ ವಿಚಾರ ತಿಳಿತಿದ್ದಂತೆ ಇಡೀ ರಾಜ್ಯವೇ ಖುಷಿ ಪಟ್ಟಿತ್ತು. ಪಿಎಸ್ಐ ಅನ್ನಪೂರ್ಣರವರನ್ನ ತಮ್ಮ ಮನೆ ಮಗಳಂತೆ ಕೊಂಡಾಡಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಖುದ್ದು ತಾವೇ ಕಿಮ್ಸ್ ಆಸ್ಪತ್ರೆಗೆ ತೆರಳಿದ್ರು. ಚಿಕಿತ್ಸೆ ಪಡೆಯುತ್ತಿದ್ದ ಪಿಎಸ್ಐ ಅನ್ನಪೂರ್ಣ ಅವರನ್ನ ನೋಡಿದ ಕೂಡಲೇ ಸೆಲ್ಯೂಟ್ ಹೊಡೆದ್ರು.
ತಲೆ ತಗ್ ತೆಗಿಸ್ತಕ್ಕಂಥ ಒಂದು ಏನಿದು ಆಗಿರ್ತಕ್ಕಂಥ ಒಂದು ಘಟನೆ ಅದು. ಇದು ಇನ್ಹ್ಯೂಮನು. ಯಾವುದೋ ಮನುಷ್ಯ ಒಬ್ಬ ಮನುಷ್ಯನಿಗೆ ಈ ಥರ ಚಿಕ್ಕ ಮಕ್ಕಳನ್ನ ಈ ಥರ ಮಾಡ್ತಕ್ಕಂಥ ಈ ಮನಸ್ಥಿತಿ ಇದು ಇಡೀ ಸಮಾಜಕ್ಕೆ ಒಂದು ತಲೆ ತಗ್ತಕ್ಕಂಥ ಇನ್ಸಿಡೆಂಟ್ ಇದು.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಮೃತ ಮಗುವಿನ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಆರೋಪಿಯ ಮನೆ ಮಹಜರು ವೇಳೆ ದಾಳಿಯೊಳಗಾಗಿದ್ದ ಪಿಎಸ್ಐ ಅನ್ನಪೂರ್ಣ ಹಾಗೂ ಇಬ್ಬರು ಪೊಲೀಸ್ ಸಿಬ್ಬಂದಿಯ ಆರೋಗ್ಯವನ್ನ ವಿಚಾರಿಸಿದ್ರು. ಕಾಮುಕನಿಗೆ ಬಲಿಯಾದ ಮಗುವನ್ನ ನೆನೆದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭಾವುಕರಾದ್ರು.
ಯಾವುದೇ ಕಾರಣಕ್ಕೂ ಈ ರೀತಿಯ ಘಟನಾವಳಿಗಳು ಪುನರಾವರ್ತನೆ ಆಗಬಾರ್ದು. ಇದು ಮಾತಿನಲ್ಲಿ ಸಹಜವಾಗಿ ಹೇಳಲಿಕ್ಕೆ ಸಾಧ್ಯ ಇರಲಾರ್ದಷ್ಟು ನನಗೆ ಅಲ್ಲಿ ಆ ತಾಯಿಯ ಮಾತು ಕೇಳಿದ ನಂತರ ದುಃಖ ಆಗಿದೆ. ಯಾಕಂದ್ರೆ ಆ ಹುಡುಗಿ ನೋಡಿದ್ರೆ ಅವ್ರ ಅವ್ವ ಏನಿದ್ದಾಳೆ, ನಮ್ಮ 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 ಮಗಳ ವಯಸ್ಸಿನಾಕಿದ್ದಾಳೆ ಆಕೆ. I really felt.
ಅವಳಿ ನಗರದ ಇತಿಹಾಸದಲ್ಲಿ ಕಳೆದೆರಡು ದಶಕದಲ್ಲಿ ಮೊದಲ ಬಾರಿ ಪೊಲೀಸರಿಂದ ಆರೋಪಿಯೊಬ್ಬನ ಎನ್ಕೌಂಟರ್ ನಡೆದಿದೆ. ಬಾಲಕಿ ಕೊಲೆ ಆರೋಪಿ ರಿತೇಶ್ ಗುಂಡೇಟಿಗೆ ಬಲಿಯಾಗಿದ್ದಾನೆ. ಇದರಿಂದ ಅಪರಾಧ ಕೃತ್ಯ ಎಸಗಿದವರಿಗೆ ಒಂದು ದೊಡ್ಡ ಸಂದೇಶ ರವಾನೆ ಮಾಡಿದಂತಾಗಿದೆ. ಇದಕ್ಕೆ ಕಾರಣಕರ್ತೆ ಪಿಎಸ್ಐ ಅನ್ನಪೂರ್ಣ.
ಕಾಮುಕನಿಗೆ ಬಲಿಯಾದ ಪುಟ್ಟ ಕಂದಮ್ಮನ ಮುಖ ನೋಡಿ ಪಿಎಸ್ಐ ಅನ್ನಪೂರ್ಣ ಗಳಗಳನೆ ಅತ್ತಿದ್ರು. ಆರೋಪಿಗೆ ತಕ್ಕ ಶಾಸ್ತಿ ಮಾಡ್ಲೇಬೇಕು ಅಂತ ಕಂದಮ್ಮನ ಶವದ ಮುಂದೆಯೇ ಶಪಥ ಮಾಡಿದ್ರು. ಇಂತಹ ಶೌರ್ಯ ಪಿಎಸ್ಐ ಅನ್ನಪೂರ್ಣರಿಗೆ ರಕ್ತಗತವಾಗಿಯೇ ಬಂದಿತ್ತು. ಅಷ್ಟಕ್ಕೂ ಯಾರು ಈ ಲೇಡಿ ಸಿಂಗಂ? ಬಾಲಕಿ ಕೊಲೆ ಆರೋಪಿಯನ್ನ ಎನ್ಕೌಂಟರ್ ಮಾಡಿದ ಪಿಎಸ್ಐ ಅನ್ನಪೂರ್ಣರ ದಿಟ್ಟತನಕ್ಕೆ ರಾಜ್ಯಾದ್ಯಂತ ಮೆಚ್ಚುಗೆ ವ್ಯಕ್ತವಾಗಿದೆ. ತಮ್ಮ ವೈಯಕ್ತಿಕ ಬದುಕನ್ನ ಲೆಕ್ಕಿಸದೆ ತೆಗೆದುಕೊಂಡ ದಿಟ್ಟ ನಿರ್ಧಾರಕ್ಕೆ ಸಲಾಂ ಅಂತಿದ್ದಾರೆ. ಅಷ್ಟಕ್ಕೂ ಪಿಎಸ್ಐ ಅನ್ನಪೂರ್ಣ ಯಾರು, ಅವರ ಹಿನ್ನೆಲೆ ಏನು, ಲೇಡಿ ಸಿಂಗಂ ಆಗಿದ್ ಹೇಗೆ ಅನ್ನೋ ಇಂಟ್ರೆಸ್ಟಿಂಗ್ ಕತೆ ಇಲ್ಲಿದೆ ನೋಡಿ.
ಲೇಡಿ ಸಿಂಗಂ ಪಿಎಸ್ಐ ಅನ್ನಪೂರ್ಣ ಹಿನ್ನೆಲೆ ಏನು? ಧೈರ್ಯ ಶೌರ್ಯದ ಪ್ರತಿರೂಪವೇ ಅನ್ನಪೂರ್ಣ. ಹುಬ್ಬಳ್ಳಿಯ ಐದು ವರ್ಷದ ಬಾಲಕಿ ಕೊಲೆ ಪ್ರಕರಣ ಇಡೀ ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಅವಳಿ ನಗರದ ಜನರನ್ನ ಕೆರಳಿಸಿತ್ತು. ಬಾಲಕಿಯ ಕಿಡ್ನಾಪ್ ಅಂಡ್ ಕೊಲೆ ನಡೆದು ಏಳು ಗಂಟೆಯಲ್ಲೇ ಆರೋಪಿಯನ್ನ ಪೊಲೀಸರು ಹೆಡಮುರಿ ಕಟ್ಟಿದ್ದಾರೆ. ಆತನನ್ನ ಬಂಧಿಸಿದ್ದು ಮಾತ್ರವಲ್ಲ, ಮರಳಿ ಬಾರದ ಊರಿಗೆ ಕಳಿಸಿದ್ದಾರೆ. ಎಮರ್ಜೆನ್ಸಿ ಟೈಮ್ನಲ್ಲಿ ಎನ್ಕೌಂಟರ್ ಮಾಡುವಂತ ದಿಟ್ಟ ಹೆಜ್ಜೆ ಇಟ್ಟ ಅಶೋಕ್ ನಗರದ ಪೊಲೀಸ್ ಠಾಣೆಯ ಲೇಡಿ ಪಿಎಸ್ಐ ಅನ್ನಪೂರ್ಣ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಹುಬ್ಬಳ್ಳಿ ಧಾರವಾಡದ ಮನೆ ಮಗಳಾಗಿದ್ದಾರೆ.
ಎನ್ಕೌಂಟರ್ನಿಂದ ಲೇಡಿ ಸಿಂಗಂ ಅಂತ ಹೆಸರು ಪಡೆದ ಪಿಎಸ್ಐ ಅನ್ನಪೂರ್ಣ ಇವರ ಹಿನ್ನೆಲೆ ರೋಚಕವಾಗಿದೆ. ಮೂಲತಃ ಇವರು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕು ಗುಜನಟ್ಟಿ ಗ್ರಾಮದ ನಿವಾಸಿ. ಕಡು ಬಡತನದ ನಡುವೆ ರೈತಾಪಿ ಕುಟುಂಬದಲ್ಲಿ ಅರಳಿದ ಪ್ರತಿಭೆ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅನ್ನಪೂರ್ಣ ಎಂಎಸ್ಸಿ ಪದವಿಯನ್ನ ಮುಗಿಸಿದ್ರು. ಕಳೆದ ವರ್ಷ ಯುಪಿಎಸ್ಸಿ ಪರೀಕ್ಷೆ ಬರೆದು ಪ್ರಿಲಿಮ್ಸ್ ಅನ್ನ ಕ್ಲಿಯರ್ ಕೂಡ ಮಾಡಿದ್ರು. ಪಿಎಸ್ಐ ಆಗಿ ಆಯ್ಕೆಯಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸೇವೆಗೆ ಸೇರ್ಪಡೆಯಾಗಿದ್ರು. ಹುಬ್ಬಳ್ಳಿಯ ಶಹರ ಠಾಣೆ, ಸಿಎನ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಕರ್ತವ್ಯವನ್ನ ನಿರ್ವಹಿಸಿ ಇದೀಗ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಬಾಲಕಿ ಕೊಲೆಯಾದ ಬಳಿಕ ಪಿಎಸ್ಐ ಅನ್ನಪೂರ್ಣ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಆಕೆಯ ಮುಖವನ್ನ ನೋಡಿ ಆಸ್ಪತ್ರೆಯಲ್ಲೇ ಕಣ್ಣೀರು ಹಾಕಿದ್ರು. ಅಲ್ಲದೆ ಮಗುವನ್ನ ಕೊಲೆ ಮಾಡಿದ ಪಾಪಿಯನ್ನ ಬಂಧಿಸಿ ತಕ್ಕ ಶಾಸ್ತಿ ಮಾಡ್ಲೇಬೇಕು ಅಂತ ಶಪಥ ಮಾಡಿದ್ರು. ಇದಾದ ಸ್ವಲ್ಪ ಹೊತ್ತಿನಲ್ಲೇ ಪಿಎಸ್ಐ ಅನ್ನಪೂರ್ಣ ಅವರ ತಂಡಕ್ಕೆ ಆರೋಪಿ ಸೆರೆ ಸಿಕ್ಕಿದ್ದಾನೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಮುಂದಿನ ತಿಂಗಳು ಅನ್ನಪೂರ್ಣ ಅವರ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಆದ್ರೆ ಇದ್ಯಾವುದನ್ನು ಲೆಕ್ಕಿಸದೆ ಪಿಎಸ್ಐ ಅನ್ನಪೂರ್ಣ ದಿಟ್ಟತನವನ್ನ ತೋರಿಸಿದ್ದಾರೆ. ತಮ್ಮ ಮೇಲೇನೆ ದಾಳಿ ನಡೆಸಿದ ಆರೋಪಿಯನ್ನ ಬೆನ್ನು ಸೀಳಿದ್ದಾರೆ. ಈ ಎನ್ಕೌಂಟರ್ ಮೂಲಕ hubballi ನೆಲವನ್ನ ತಂಪುಗೊಳಿಸಿದ್ದಾರೆ. ಇಡೀ ರಾಜ್ಯಾದ್ಯಂತ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಐದು ವರ್ಷದ ಕಂದಮ್ಮನ ಕಿಡ್ನಾಪ್ ಅಂಡ್ ಕೊಲೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಪಿಎಸ್ಐ ಅನ್ನಪೂರ್ಣ ಅವರ ಭದ್ರಕಾಳಿ ಅವತಾರದಿಂದ ಆರೋಪಿ ಎನ್ಕೌಂಟರ್ಗೆ ಬಲಿಯಾಗಿದ್ದಾನೆ. ಆ ಕಂದಮ್ಮನ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ಮಾಡಬಾರ್ದು ಮಾಡಿ ಪರಲೋಕಕ್ಕೆ ಪಾರ್ಸಲ್ ಆದ ಸೈಕೋಪಾತ್ಗೆ ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್. ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.